ಮುಡಾ ಸೈಟ್ ಹಂಚಿಕೆ ಹಾಗೂ ವಾಲ್ಮೀಕಿ ನಿಗಮದ ಹಗರಣ ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಆದರೂ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವೇ ವಿಪಕ್ಷಗಳು ಮುಗಿಬಿದ್ದು ರಾಜೀನಾಮೆಗೆ ಪಟ್ಟು ಹಿಡಿದಿವೆ. ವಿಪಕ್ಷ ನಾಯಕರ ಆರೋಪಕ್ಕೆ TV9 exclusive ಸಂದರ್ಶನದಲ್ಲಿ ಸಿದ್ದರಾಮಯ್ಯ ಖಡಕ್ಕಾಗಿ ಉತ್ತರ ನೀಡಿದ್ದಾರೆ.
ಡಿನೋಟಿಫಿಕೇಶನ್ ಯಾರು ಮಾಡಿರೋದು?
ಅದಾದ್ಮೇಲೆ ನೀವೇನು ಸುಮ್ಮನೆ ಕುತ್ಕೊಂಡಿಲ್ಲ.
ನಾನು ನೀಡಿಲ್ಲ. ಆರೋಪ ಮಾಡ್ತಿರೋದು ಯಾರ ಮೇಲೆ?
ನಾನು ಹಿಂದುಳಿದ ವರ್ಗದವನು ಅನ್ನೋ ಒಂದು ಕಾರಣಕ್ಕೋಸ್ಕರ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ.
ನಾನು ಮುಖ್ಯಮಂತ್ರಿ ಆಗಿರೋವರಿಗೆ
TV9 exclusive ಸಂದರ್ಶನದಲ್ಲಿ ಸಿದ್ದರಾಮಯ್ಯ ಮಾತು. ಮುಡಾ ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ಖಡಕ್ ಉತ್ತರ. ರಾಜ್ಯ ರಾಜಕೀಯದಲ್ಲಿ ಮುಡಾ ಸೈಟ್ ಹಂಚಿಕೆ ಹಾಗೂ ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿ ಅಕ್ರಮ ವರ್ಗಾವಣೆ ಪ್ರಕರಣ ಭಾರೀ ಸದ್ದು ಮಾಡ್ತಿದೆ. ಎರಡು ಹಗರಣಗಳು ಸಿಎಂ ಸಿದ್ದರಾಮಯ್ಯರ ತಲೆ ಬೊಟ್ಟು ಮಾಡ್ತಿದೆ. ಬಿಜೆಪಿ ಜೆಡಿಎಸ್ ನಾಯಕರು ಪ್ರತಿಭಟನೆ ಮಾಡ್ತಾ ಸಿದ್ದರಾಮಯ್ಯ ವಿರುದ್ಧ ಸಮರವನ್ನೇ ಸಾರಿವೆ. ಜೊತೆಗೆ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದಿವೆ. ವಿಪಕ್ಷಗಳ ಆರೋಪಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿರುಗೇಟು ನೀಡಿದ್ದಾರೆ. TV9 exclusive ಸಂದರ್ಶನದಲ್ಲಿ ಖಡಕ್ ಉತ್ತರವನ್ನೇ ನೀಡಿದ್ದಾರೆ. ಹಣ ಅಕ್ರಮವಾಗಿ ವರ್ಗಾವಣೆ ಆಗಿರೋದು ನನ್ನ ಗಮನಕ್ಕೆ ಬಂದಿಲ್ಲ. TV9 exclusive ಸಂದರ್ಶನದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ವಾಲ್ಮೀಕಿ ನಿಗಮದಲ್ಲಿದ್ದ ಹಣ ಅಕ್ರಮವಾಗಿ ವರ್ಗಾವಣೆ ಆಗಿರೋದು ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು.
ಒಬ್ಬ ಮುಖ್ಯಮಂತ್ರಿಯಾಗಿ, ಒಬ್ಬ ಹಣಕಾಸು ಸಚಿವರಾಗಿ ಏನೇನು ನಡೀತಾ ಇದೆ ಅನ್ನುವಂಥ ಸಂಗತಿ ತಮ್ಮ ಗಮನಕ್ಕೆ ಬರಲಿಲ್ವಾ ಅಂತ?
ಇದು ನನ್ನ ಗಮನಕ್ಕೆ ಬಂದೂ ಇಲ್ಲ. ಯಾಕಂದರೆ ಇದು ಬರ್ತಕ್ಕಂಥ ವಿಷಯನೂ ಅಲ್ಲ. ನಾವು ಡಿಪಾರ್ಟ್ಮೆಂಟಿಗೆ ದುಡ್ಡು ಬಿಡುಗಡೆ ಮಾಡಿಬಿಡ್ತೀವಿ, ಅವರು PD ಅಕೌಂಟ್ನಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅದರಿಂದ PD ಅಕೌಂಟ್ನಲ್ಲಿ ಅವರೇ ಖರ್ಚು ಮಾಡಲಿಕ್ಕೆ ಸ್ವತಂತ್ರರಾಗಿರ್ತಾರೆ. ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೇನು ಬರಲ್ಲ.
ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ಯಾರನ್ನೂ ರಕ್ಷಿಸಲ್ಲ. ವಾಲ್ಮೀಕಿ ನಿಗಮದಲ್ಲಿ ಆಗಿರೋ ಹಗರಣದ ಬಗ್ಗೆ ತನಿಖೆ ನಡೆಯುತ್ತಿದ್ದು, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ಸರ್ಕಾರ ಯಾರನ್ನೂ ರಕ್ಷಣೆ ಮಾಡಲ್ಲ ಅಂತ ಖಡಕ್ ಆಗಿ ಹೇಳಿದ್ರು.
ಇನ್ನಷ್ಟು ಜನ ಇದರ ವ್ಯಾಪ್ತಿಗೆ ಬರಬಹುದು ಅಂತ.
Investigation is going on, let there be an investigation.
ಯಾರನ್ನೂ ರಕ್ಷಿಸುವಂಥ ಪ್ರಮೇಯ ಇಲ್ಲ.
ಯಾವ ಸರ್ಕಾರ ಯಾರನ್ನೂ ರಕ್ಷಿಸತಕ್ಕಂಥ ಸಮಸ್ಯೆ ನಮ್ಮ ಪ್ರಮೇಯ ಇಲ್ಲ.
ಓಕೆ,
ಯಾರನ್ನೂ ರಕ್ಷಿಸೋದೂ ಇಲ್ಲ.
ಓಕೆ.
ಯಾರು ತಪ್ಪು ಮಾಡಿರ್ತಾರೆ ಅವ್ರು ನೀರು ಕುಡಿಲೇಬೇಕು, ಅವ್ರ ಮೇಲೆ ಶಿಕ್ಷೆ ಆಗಲೇಬೇಕು.
ಎಡವಟ್ಟೆ ಆಗಿಲ್ಲ, ಇದೆಲ್ಲ ರಾಜಕೀಯಕ್ಕೆ ಮಾಡ್ತಿರೋದು. ಮುಡಾ ಹಗರಣ ಆರೋಪಕ್ಕೆ ಕೌಂಟರ್ ಕೊಟ್ಟ ಸಿಎಂ ಸಿದ್ದರಾಮಯ್ಯ, ಮುಡಾದಲ್ಲಿ ಎಡವಟ್ಟು ಅನ್ನೋದೇ ಆಗಿಲ್ಲ, ಇದೆಲ್ಲ ರಾಜಕೀಯಕ್ಕೆ ಮಾಡ್ತಿರೋದು ಅಂತ ಗರಂ ಆದ್ರು.
ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ತಾವು ಈ ಕಳಂಕರಹಿತ ರಾಜಕಾರಣಿ, ಯಾರೇನೇ ಆರೋಪ ಮಾಡಿದ್ರು ಕೂಡ ಈ ಆರೋಪಗಳನ್ನು ಯಾರೂ ಸಾಬೀತು ಮಾಡೋಕ್ಕಾಗಿಲ್ಲ. ಆರೋಪಗಳು ಮಾಡ್ಬೋದು ರಾಜಕಾರಣದಲ್ಲಿ ಅತ್ಯಂತ ಸಹಜವಾಗಿ. ನೀವೊಬ್ಬ ಕಳಂಕರಹಿತ ರಾಜಕಾರಣಿ, ಪ್ರಬುದ್ಧವಾದಂಥ ರಾಜಕಾರಣಿ, ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾಕೆ ಎಡವಟ್ಟು ಮಾಡ್ಕೊಂಡ್ರಿ ಸರ್? ನನ್ನ ಪ್ರಶ್ನೆ.
ಎಡವಟ್ಟೆ ಆಗಿಲ್ವಲ್ರಿ. Where is the ಎಡವಟ್ಟು? There is no truth in the allegations made by the opposition.
ಇದು ಸೃಷ್ಟಿ ಹಂಗಾದ್ರೆ?
ಸೃಷ್ಟಿ ಫೇಕ್ ರಾಜಕಾರಣಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ, ದುರುದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಆರೋಪಗಳು ಇವೆ ಹೊರತು ಎಲ್ಲಿ ತಪ್ಪಾಗಿದೆ, ಎಲ್ಲಿ ಇಲ್ಲಿಗಾಲಿಟಿ ಆಗಿದೆ?
ನನ್ನ ಬಾಮೈದ ಜಮೀನು ತೆಗೆದುಕೊಂಡ್ರೆ ನಾನು ಜವಾಬ್ದಾರನ? ನನ್ನ ಬಾಮೈದ ಜಮೀನು ತೆಗೆದುಕೊಂಡ್ರೆ ನಾನು ಜವಾಬ್ದಾರನ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಅಲ್ಲದೆ ಎಲ್ಲವೂ ಕಾನೂನು ಪ್ರಕಾರವೇ ನಡೆದಿದೆ ಅಂತ ಹೇಳಿದ್ರು.
ಕೃಷಿ ಭೂಮಿ ಅಂತ ಇದ್ದಿದ್ದನ್ನು ಕನ್ವರ್ಟ್ ಆದ್ರೂ ಕೂಡ ಕೃಷಿ ಭೂಮಿ ಅಂತ ತಪ್ಪು ಮಾಹಿತಿ ನೀಡಿದ್ರು ಅನ್ನುವಂಥದ್ದು ನಿಮ್ಮೇಲಿರುವಂಥ ಆರೋಪ.
ತಪ್ಪು ಮಾಹಿತಿ ನೀಡಿಲ್ಲ, ನಾನು ನೀಡಿಲ್ಲ. ಯಾರನ್ನು ಕೇಳ್ತಾ ಇದ್ದರು?
ಅಲ್ಲ, ನಿಮ್ಮೇಲೆ ಮಾಡಿರುವಂಥದ್ದು ಅವರು ಬಿಜೆಪಿಯವರು.
ಮತ್ತೆ ನಾನು ಬಾಮೈದ ಅದಕ್ಕೆ ಇದು ಮಾಡಿ ತಗೊಂಡಿದ್ರೆ ಅದಕ್ಕೆ ನಾ ಜವಾಬ್ದಾರನ?
ಕಾನೂನಿನ ಪ್ರಕಾರ ಏನಾಗಬೇಕು ಅದಾಗಲಿ ಅಂತೀರ ಈ ವಿಚಾರದಲ್ಲೂ ಕೂಡ?
ಎಲ್ಲಿ ತಪ್ಪುಗಳೇ ಆಗಿಲ್ವಲ್ರಿ?
ಈಗಲೂ ಕೂಡ ಹೇಳ್ತಾ ಇದ್ದಾರೆ ತಪ್ಪುಗಳೇ ಆಗಿಲ್ಲ ಹಾಗಾದ್ರೆ.
ಆಗಿಲ್ಲ.
ಎಸ್.
ರೈಟ್.
ತಪ್ಪೇ ಮಾಡಿಲ್ವಲ್ಲ, ಯಾಕೆ ರಾಜೀನಾಮೆ ಕೊಡಬೇಕು? ಮುಡಾ ಹಗರಣದಲ್ಲಿ ಸಿಎಂ ರಾಜೀನಾಮೆ ಕೇಳ್ತಿದ್ದ ವಿಪಕ್ಷ ನಾಯಕರಿಗೂ ಸಿದ್ದರಾಮಯ್ಯ ತಿರುಗೇಟು ನೀಡಿದ್ದಾರೆ. ನಾವು ತಪ್ಪೇ ಮಾಡಿಲ್ವಲ್ಲ, ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರು.
ಮೂಡ ಮುತ್ತಿಗೆ ಹಾಕ್ತಾ ಇದೀವಿ, ಮುಖ್ಯಮಂತ್ರಿ ರಾಜೀನಾಮೆ ಕೊಡಲೇಬೇಕು ಅಂತ
ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ಲ ಕೊಡೋದು, ಕಾನೂನು ಬಾಹಿರ ಕೆಲಸ ಮಾಡಿದ್ರಲ್ಲ ರಾಜೀನಾಮೆ ಕೊಡಬೇಕಾಗಿರೋದು ಅಥವಾ ನಾವು ಜವಾಬ್ದಾರಿ ಹೊರಬೇಕಾಗಿರೋದು.
ರೈಟ್
ಮಾಡೇ ಇಲ್ವಲ್ಲ.
ಸರ್, ಸದನದಲ್ಲಿ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಇದೇ ವಿಚಾರನ.
ಮಾಡಲಿ, ಉತ್ತರ ಕೊಡ್ತೀವಿ ನಾವು ಸಮರ್ಥವಾಗಿ.
ಮುಡಾ ವಾಲ್ಮೀಕಿ ಹಗರಣವನ್ನೇ ಮುಂದಿಟ್ಕೊಂಡು ರಾಜೀನಾಮೆಗೆ ಆಗ್ರಹಿಸ್ತಿರೋ ಮೈತ್ರಿ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ TV9 ಸಂದರ್ಶನದಲ್ಲಿ ತಿರುಗೇಟು ನೀಡಿದ್ದಾರೆ. Bureau report, TV9.